ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನಾನು ದುಡಿಯಲ್ಲ ನನ್ನ weakness.
Hey, there is some man coming over here. Let's talk to him.
Yeah, ಅದೇ ನನ್ನ ವೀಕ್ನೆಸ್. ಯಾರು ಇವ್ರು ಫಾರಿನ್ ತರ ಅವರೇ ಬಕ್ರಗಳು, ಬಕ್ರ ಮಾಡ್ತೀನಿ ಇವ್ರಿಗೆ ಈಗ. ಏಯ್, ಯಾರಪ್ಪ ಇದು? ಏನಾಗ್ಬೇಕಾಗಿತ್ತು? kannada ಮಾತಾಡ್ರೆ ಮಾತ್ರ ಮಾತಾಡ್ತೀನಿ ನಾನು, ಇಲ್ಲ ಅಂದ್ರೆ ಇಂಗ್ಲೀಷಲ್ಲಾದ್ರೆ ನೋ ನೋ ಟಾಕಿಂಗ್.
ಅಮೆರಿಕದ ಹುಡುಗ ಇದ್ರಲ್ಲ, ಅವ್ರೆಲ್ಲ ಇರಲ್ಲ?
ಹೌದೌದು, ಬನ್ನಿ ಕರ್ಕೊಂಡು ಹೋಗ್ತೀನಿ. ನಾನು ಹೇಳಿದ್ಕೆಲ್ಲ ಕೈ ಮುಕ್ಕೊಂಡು ಬರಬೇಕು, ಹಂಗಾರೆ ನಾನು ತೋರಿಸ್ತೀನಿ. ಆಮೇಲೆ ನನಗೆ 1000 ರೂಪಾಯಿ ಫೀಸ್ ಆಗುತ್ತೆ.
Okay, let's go.
ಬನ್ನಿ ಹೋಗೋಣ, ಬನ್ನಿ ಬನ್ನಿ, ನನ್ನ ಹಿಂದೆನೇ ಬನ್ನಿ. ಹಾ, ಇದು ನಮ್ದು ದೇವಸ್ಥಾನ ಹಿಂದೂಗಳದು. ಕೈ ಮುಗಿರಿ, ಕೈ ಮುಗಿರಿ, ಕೈ ಮುಗಿದ್ರೇನೆ ಮುಂದೆ ಕರ್ಕೊಂಡು ಹೋಗೋದು. What?
Maybe is telling to pray for God.
ಮುಂದೆ ಬನ್ನಿ, ಹಂಗೆ ಕರ್ಕೊಂಡು ಹೋಗ್ತೀನಿ. ಬನ್ನಿ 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 ಬನ್ನಿ. ನೋಡಿ, ಇದು ನಮ್ದು ಊರಿಂದು ಪಾರ್ಕ್. ಈ ಪಾರ್ಕ್ ಹಿಂದೆನೆ ಹೋದ್ರೆ ಅವ್ರ ಮನೆ ಇರೋದು. ಇಲ್ಲೊಂದ್ಸಲಿ ನೋಡ್ಕೊಬಿಡಿ, ಯಾಕೆಂದ್ರೆ ನೀವು ಮರ್ತ್ಕೊಬಿಡ್ತೀರಾ ಅಂತ ಎಲ್ಲ ತೋರ್ಸ್ಕೊಂಡು ಹೋಗ್ತಾ ಇದೀನಿ. ಹಾ, ಬನ್ನಿ ಬನ್ನಿ, ಹೋಗೋಣ ಬನ್ನಿ.
ಓಕೆ, ಬನ್ನಿ ಹೋಗೋಣ.
ಇದೇ ನೋಡಿ ಅಮೇರಿಕದ ಮನೆ, ತೆಗೀರಿ 1000.
Okay, there is $1000.
Okay okay, thank you, thank you. ಇನ್ನು ಏನಾರ ಇದ್ರೆ ನನ್ನೇ ಕೂಗಿ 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 ಕೂಗಿ.
Okay, thank you sir. Hey Marina, Marina, are you at home?
ಯಾರಮ್ಮ ನೀವು? ಯಾರು? ಓ, ಮೊದ್ಲಿದ್ರಲ್ಲ ಅವ್ರ ಕಡೆಯವರ? ಅವರು ಮನೆ ನಮಗೆ ಕೊಟ್ಬಿಟ್ಟು ಹೋಗ್ಬಿಟ್ರಮ್ಮ, ಹೋಗ್ಬಿಟ್ರು ಫಾರಿನಿಗೆ. ಇವತ್ತು ಫ್ಲೈಟ್ ಹತ್ತಿರ್ಬೋದು ನೋಡಿ, ಹೋಗಿ. ಹ್ಞೂ, ಸರಿ ಸರಿ ಮೇಡಮ್, ಓಕೆ.
Oh, is it? ನಮಗೆ ಗೊತ್ತೇನಿಲ್ಲ ಸರ್. ಹೌದಾ? ಓಕೆ, ನೆಕ್ಸ್ಟ್ ಟೈಮ್ ಇಂದ ಬರಲ್ಲ ಬಿಡಿ ಸರ್. Thank you.
<laughs> ಯಾರೋ ಬಂದರೆ ಬಲಿ, ನನ್ ಬಲಿ ಮಂಗಳವಾರ ಬಲಿ ಬಂದರೆ.
ಅಲ್ಲ ಕಣಮ್ಮಿ, ನಿಂಗೆ ಗೊತ್ತಾ, ಗೌಡ್ರ ಮನೇಲಿ ಮನೆ ತಗೊಂಡಿದ್ರಂತ ನೆನ್ನೆ ಎಲ್ಲರಿಗೂ ಬಾಡೂಟ ಹಾಕಿದ್ರು. ನೀನ್ ಯಾಕೆ ಬಂದಿಲ್ಲ?
ಹೌದೇನಮ್ಮಿ, ನನ್ ಕರ್ದೇ ಇಲ್ಲ ಮತ್ತೆ ಗೌಡ್ರು? ನೀನ್ ಹೋಗಿದ್ದೇನಕ್ಕ?
ಹೌದೇನಕ್ಕ, ನನ್ನ ಕರ್ದೇ ಇಲ್ಲ ಮತ್ತೆ. ಆಮೇಲೆ ನಿಂಗೆ ಗೊತ್ತಾ ಏನೇನ್ ಮಾಡ್ಸಿದ್ರು ಅಂತ? ಬಿರಿಯಾನಿ, ಮುದ್ದೆ, ಚಿಕನ್ ಚಾಪ್ಸು, ಮಟನ್ ಸಾರು, ಕೈಮಾ ಉಂಡೆ, ಮೊಟ್ಟೆ ಎಲ್ಲ ಕೊಟ್ಟಿದ್ರು ಕಣಮ್ಮಿ. ನೀನು ಬರ್ಬೇಕಿತ್ತು. ಅಕ್ಕ, ನಿಂಗೆ ಗೊತ್ತಾ, ಗೌಡ್ರು ತಗೊಂಡಿರೋ ಮನೆ ದೆವ್ವದ ಮನೆ ಅಂತ ಎಲ್ಲ ಮಾತಾಡ್ಕೊಂತವ್ರೆ. ನಾನು ಇವತ್ತು ಬೆಳಿಗ್ಗೆ ಹಾಲು ತರಕ್ ಹೋಗಿದ್ದಾಗ ಪಕ್ಕದ ಮನೆಯವ್ರು ಮಾತಾಡ್ಕೊಂತಿದ್ರು. ಅಯ್ಯಯ್ಯೋ, ಹೌದೇನಮ್ಮಿ? ಮತ್ ನಂಗ್ ಗೊತ್ತೇ ಇಲ್ಲ. ರಂಜಿನಿ ಅಕ್ಕ, ನಂಗೂ ಗೊತ್ತಾಗಿದ್ದು ಇವಾಗೆ ಬೆಳಗ್ಗೆನೆ.
ಹೇ, ಏನಿಲ್ಲ ಕಣಣ್ಣ, ಇಲ್ಲೇ ಸುಮ್ಮನೆ ವಾಕಿಂಗ್ ಮಾಡೋಣ ಅಂತ ಬಂದಿದ್ವಿ.
ರಂಜಿನಿ ಅಕ್ಕ, ನಮಸ್ಕಾರ. ಏನಕ್ಕ ಈ ಕಡೆ ಪಾರ್ಕಿಗೆಲ್ಲ ಬಂದ್ಬಿಟ್ಟಿದ್ದೀರಾ? ಏನಕ್ಕ, ಏನ್ ಸಮಾಚಾರ?
ಓ, ಏನಿಲ್ಲ ಕಣಣ್ಣ, ಹಿಂಗೆ ವಾಕಿಂಗ್ ಮಾಡೋಣ ಅಂತ ಬಂದಿದ್ದೆ. ಅಣ್ಣ, ಶೆಟ್ರಣ್ಣ, ಗೌಡ ತಗೊಂಡಿರೋ ಮನೆ ದೇವ್ರದ ಮನೆ ಅಂತೆ, ನಿಜನಾ?
ಅಯ್ಯೋ, ನಂಗೂ ಇವತ್ತು ಬೆಳಗ್ಗೆನೆ ಗೊತ್ತಾಗಿದ್ದು. gowdru ತಗೊಂಡ್ಮೇಲೆ ಎಲ್ಲಾರ್ಗೂ ಗೊತ್ತಾಗ್ತಿದೆ. ಆ ಒಮ್ಮ ಇಂಗ್ಲಿಷ್ ಒಮ್ಮ ಎಷ್ಟು ಹುಷಾರ್ ನೋಡಿ, ಕಮ್ಮಿ ರೇಟಿಗೆ ಮಾರ್ಬಿಟ್ಟು ಹೋಗ್ಬಿಟ್ಟಿದೆ ಗೌಡ್ರಿಗೆ. ಏ, ನಮಗೂ ಇವತ್ತೇ ಗೊತ್ತಾಗಿದ್ದು ಕಣಕ್ಕ.
ಹೌದೇನಣ್ಣ? ವಾ, ತಗೊಳ್ಳೋದೇನೋ ತಗೊಂಡಾಯ್ತು ಕಣಣ್ಣ, ಮತ್ ಮುಂದೆ ಏನ್ ಮಾಡ್ತಾರೆ?
ಮುಂದೆ ಏನಿಲ್ಲಮ್ಮ, ಗಣೇಶನ ಹೋಮ ಮಾಡಿಸ್ಬಿಟ್ರೆ ಆ ಮನೇಲಿ ಗಣೇಶನ ಹೋಮ, ಆಮೇಲೆ ಒಂದ್ ಸನ್ಮಾತ್ಮನ್ ಕತೆ ಮಾಡಿಸ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳಿದಾರಂತೆ ಪೂಜಾರು. ಗೌಡ್ರಿಗೆ ಈಗ ಹೋಗಿ ಹೇಳಕ್ ಹೋಗ್ತಾ ಇದ್ದೀನಿ ನಾನೀಗ.
ಓ, ಸರಿ ಕಣಣ್ಣ, ನಾವೇನ್ ಬರ್ತೀವಿ. ಏ, ಬರ್ರಿ.
ಗೌಡ್ರೆ, ಗೌಡ್ರೆ, ಬನ್ನಿ ಇಲ್ಲಿ. ಓ, ಇಲ್ಲೇ ನಿಂತಿದ್ದೀರಾ? ನಾನು ನೋಡಿಲ್ಲ. ಹಾ, ಬನ್ನಿ ಬನ್ನಿ ಇಲ್ಲಿ, ಮಾತಾಡ್ಬೇಕು.
ಏನಣ್ಣ ಬಂದಿದ್ದು ಸೆಟ್ರಣ್ಣ? ಏನು ಸಮಾಚಾರ?
ಏನಿಲ್ಲ, ನೀವು ಮನೆ ತಗೊಂಡಿದ್ದೀರಲ್ಲ, ಈ ಮನೇಲಿ ಒಂದ್ ಸ್ವಲ್ಪ ಏನೋ ದೋಷ ಇದೆ ಅಂತೆ. ಅದಕ್ಕೆ ಗಣೇಶನ ಹೋಮ, ಶನ್ಮಾತ್ಮನ್ ಕತೆ ಮಾಡಿಸ್ಬಿಡಿ, ಸರಿ ಹೋಗುತ್ತೆ.
ಅಣ್ಣ, ಗಣೇಶನ ಹೋಮ ಅವೆಲ್ಲ ನಮ್ಗೆ ನಂಬಿಕೆ ಇಲ್ಲ. ನಿನ್ನೆ ಹಾಲು ಕುಸ್ತೆ ಬಂದ್ಬಿಟ್ಟಿದ್ದೀನಿ ಅಣ್ಣ. ಅದೇನು ಆಗಲ್ಲ, ಸುಮ್ಮನೆ ಯಾರೋ ಇಲ್ದಿದ್ದಾಗೆ ಹಣ ಕಮ್ಮಿ ರೇಟಿಗೆ ಸಿಕ್ಬಿಡ್ತಲ್ಲ, ಅದಕ್ಕೆ ಎಲ್ಲರೂ ಹಂಗೆ ಹೇಳ್ತಾವ್ರೆ. ಏನು ಇದ್ ಮಾಡ್ಬೇಡಿ. ಕಾಪಿ ಗೀಪಿ ಕುಡಿತೀರಾ?
ಇಲ್ಲ ಬಿಡೋಣ, ಸುಮ್ನೆ ಬಂದಿದ್ದೆ. ಏನ್ ನೀವು ಫ್ರೆಂಡ್ ಅಲ್ಲ, ಹೇಳೋ ಕರ್ತವ್ಯ ಹೇಳ್ದೆ ಅಷ್ಟೇ.
ನಾನು ಅದನ್ನೆಲ್ಲ ನಂಬಲ್ಲ ಸೆಟ್ರೆ, ನಾನು ಅದೆಲ್ಲ ನಂಬಲ್ಲ. ನಾನು ದುಡ್ಡಿಗೆ ಮಾತ್ರ ಬೆಲೆ ಕೊಡೋದು, ಮತ್ತೆ ಫ್ರೆಂಡ್ಸಿಗೆ ಬೆಲೆ ಕೊಡ್ತೀನಿ. ನೀವೇನು ಹೆದರ್ಕೊಬಿಡಿ. ಹೋಗಿ ನಿನ್ನೆ ನೈಟ್ ಎಲ್ಲ ಇದ್ನಲ್ಲ, ಏನೂ ಆಗಿಲ್ಲ ನನಗೆ.
ನೋಡಿದ್ರಲ್ಲ ಗೈಸ್, ಕಥೆಯಲ್ಲಿ ಏನೇನ್ ಥರ ಟ್ವಿಸ್ಟ್ ಇದೆ. ಇವಾಗ gowdru ತಗೊಂಡಿರೋ ಮನೆಯಲ್ಲಿ ದೆವ್ವ ಇದೆ ಅಂತ ಹೇಳ್ತಾ ಇದ್ರೆ, ಮುಂದಿನ ವಿಡಿಯೋಸಲ್ಲಿ ಅದು ನಿಜನಾ ಸುಳ್ಳ ಅಂತ ನೋಡಿ ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.